ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಹಾರಿಕಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಈಗ ಬದನೆಕಾಯಿ ತೋರಿಸಿದ್ನಲ್ರಿ, ಅದರಲ್ಲೇ ನಾನು ಗಾಲಿ ಬದನೆಕಾಯಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ರೌಂಡ್ ಶೇಪ್ನಲ್ಲಿ ತೆಳ್ಳಗೆ ಹೆಚ್ಕೊಂಡು ನಾನು ಇದನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಗಾಲಿ ಒಳಗೆ ಲಘು ಬೇಯೋದಕ್ಕೆ ಸ್ವಲ್ಪ ಗೆರೆಯನ್ನು ಹಾಕಿಕೊಳ್ಬೇಕು, ಅಂದರೆ ಬೇಗನೆ ಬೇಯುತ್ತದೆ. ಬದನೆಕಾಯಿಯನ್ನು ತೆಳ್ಳಗೆ ಹೆಚ್ಚಿಕೊಳ್ಳ್ರಿ. ಬದನೆಕಾಯಿಗೆ ಮಸಾಲವನ್ನು, ಗಾಲಿ ಬದನೆಕಾಯಿಗೆ ಮಸಾಲವನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. 2 ಸ್ಪೂನಷ್ಟು ಒಣ ಖಾರ, 1 ಸ್ಪೂನಷ್ಟು ಚಿರೋಟಿ ರವೆ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, 2 ಸ್ಪೂನಷ್ಟು ಕಡಲೆ ಹಿಟ್ಟು, 1 ಸ್ಪೂನಷ್ಟು ಜೋಳದ ಹಿಟ್ಟು, ಅರ್ಧ ಸ್ಪೂನಷ್ಟು ಮಸಾಲ. ನಾನಿಲ್ಲಿ ಸಾಂಬಾರು ಮಸಾಲ ಹಾಕ್ತಾಯಿದ್ದೇನೆ. ಅರ್ಧ ಸ್ಪೂನಷ್ಟು ಅರಿಶಿನ. ನೀರು ಹಾಕಿಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದರೆ ಮಸಾಲೆ ರೆಡಿಯಾಗುತ್ತದೆ. ಮಸಾಲೆ ರೆಡಿ ಆಯಿತು. ಬದನೆಕಾಯಿಗೆ ಎರಡು ಸೈಡ್ ಮಸಾಲೆಯನ್ನು ಚೆನ್ನಾಗಿ ಹಚ್ಚಿಕೊಳ್ಬೇಕು.
ಆನಂತರ ನಾನಿಲ್ಲೊಂದು ಕಡಾಯಿ ಇಡ್ತಾ ಇದ್ದೇನೆ. ಅದಕ್ಕೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಅಂದರೆ ಬದನೆಕಾಯಿ ಗಾಲಿಯನ್ನು ಬೇಯಿಸೋಕೆ ಚಿರೋಟಿ ರವೆಯಲ್ಲಿ ಎರಡೂ ಸೈಡು ರವೆಯನ್ನು ಹಚ್ಚಿ ಬೇಯಿಸಿಕೊಳ್ಬೇಕು. ಒಂದು 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಆ ನಂತರ ಹೊಳ್ಳಿ ಮಗಚಿ ಹಾಕಿಕೊಳ್ಬೇಕು. ಹೊಳಸಿ ಹಾಕಿದ ನಂತರ ಒಂದೆರಡು ನಿಮಿಷಗಳ ಕಾಲ ಮತ್ತೆ ಬೇಯಿಸಿಕೊಳ್ಬೇಕು. ಈಗ ನಾನು ಒಂದೆರಡು ಸ್ಪೂನಷ್ಟು ಮತ್ತೆ ಎಣ್ಣೆ ಹಾಕಿಕೊಳ್ತಾ ಇದ್ದೇನೆ. ಇದು ಸೈಡಿಗೆ ಉಪ್ಪಿನಕಾಯಿ ಹೇಗೆ ಹಚ್ಕೊಂಡು ತಿಂತೇವೆ ನಾವು, ಅದರಷ್ಟೇ ಟೇಸ್ಟಾಗಿರುತ್ತದೆ. ಅನ್ನ ಜೋಡಿ, ರೊಟ್ಟಿ ಜೋಡಿ ತಿನ್ಬೋದು, ಮತ್ತು ಬರೀ ಬಾಯಲ್ಲಿನ ಹಂಗೆ ತಿನ್ಬೋದು, ನಡಿತೈತಿ. ಬದನೆಕಾಯಿ ಗಾಲಿ ರೆಡಿಯಾಗಿದೆ. ನಾ ಮಾಡಿದ ಬದನೆಕಾಯಿ ಗಾಲಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ರುಚಿಕರವಾದ ಬದನೆಕಾಯಿ ರೆಡಿಯಾಗಿದೆ. ಮಸಾಲ ಬದನೆಕಾಯಿ ರೆಡಿ.